ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಸಬ್ಬಕ್ಕಿ ತೊಗೊಂಡು ಒಂದು ಗಂಟೆ ನೆನೆಸಿಟ್ಟಿದ್ದೆ. ಒಂದು ಗಂಟೆ ಮುಂಚೆನೇ ಒಂದು ಗಂಟೆ ಅದರಲ್ಲಿ ಎರಡು ಗಂಟೆ ಅದರಲ್ಲಿ ನೆನೆಸಿಡಬೇಕು. ಈ ಥರ ನೆನಿಬೇಕು ಅವು. ನೋಡಿ, ನೆನೆದವು ಮೆತ್ತಗೆ. ಈ ಥರ ನೆನೆದುವಾಗ ಸೈಡಿಗಿಟ್ಟು ನೀರೆಲ್ಲ ಬಸ್ದು ಸೈಡಿಗಿಡುವ. ಈಗ ಯಾವ ಥರ ಪಾಯಸ ಮಾಡೋದಂತ ನೋಡ್ಕೊಳ್ಳುವ. ಬೇಸಿಗೆ ದಿನಕ್ಕೆ ತುಂಬ ಅಂದ್ರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ತಂಪಾಗಿರ್ತೈತಿ, ದೇಹನ ತಂಪಿರ್ತೈತಿ. ಆ ಥರ ಇರುವಂಥ ಪಾಯಸ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ದಿಢೀರಂತ ಮಾಡ್ಕೊಂಬಿಡ್ಬೋದು, ಏನು ಜಂಜಟ ಇಲ್ಲ ಪಾಯಸ ಮಾಡಲಿಕ್ಕೆ. ಎರಡು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ತೊಗೊಂಡಿನಿ. ಒಂದು ಹತ್ತು ಹತ್ತು ಒಂದು ಹತ್ತು ದ್ರಾಕ್ಷಿ ಹತ್ತು ಗೋಡಂಬಿ ತೊಗೊಂಡಿದ್ದೀನಿ. ಇಷ್ಟ ಇದ್ದರೆ ಹಾಕ್ಬೋದು, ಬ್ಯಾಡ ಅಂದರೆ ಹೀಗೇನು ಪ್ಲೇನು ಕುಡಿಬೋದು. ಏಲಕ್ಕಿ ಪೌಡ್ರ್ ಹಾಕಿ ಒಂದು ಹತ್ತು ಹತ್ತು ಹಾಕಿ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಗ್ಯಾಸ್ ಆನ್ ಮಾಡಿ ಪಾತ್ರೆ ಒಲೆ ಮೇಲೆ ಇಟ್ಟಿದ್ದೀನಿ. ತುಪ್ಪ ಕೂಡ ಕಾದಿದೆ. ಈಗ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಎತ್ತಿಟ್ಕೊಂಡ್ಬಿಡುವ ಸೈಡಿಗೆ. ಸ್ವಲ್ಪ ಕೆಂಪಗಾದರೆ ಸಾಕು. ಇಷ್ಟಾದರೆ ಸಾಕು, ಕಲರ್ ಚೇಂಜ್ ಆಗೋದು ಬೇಡ, ಇಷ್ಟ ಇದ್ದರೆ ಸಾಕು. ಇದನ್ನ ಕಡೆಗೆ ತೆಗೆದು ಇಟ್ಟುಬಿಡುವ ಒಂದು ಪ್ಲೇಟಲ್ಲಿ. ಪಾತ್ರೆಗೆ ಸಬ್ಬಕ್ಕಿ ನೆನೆಸಿಟ್ಕೊಂಡಿರುವಂಥದ್ದು ಹಾಕ್ಕೊಳ್ಳುವ. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ತುಪ್ಪದಲ್ಲಿ. ತುಪ್ಪ ಏನು ಮತ್ತೆ ಹಾಕಲಿಕ್ಕಿಲ್ಲ, ಇಷ್ಟೇ ಸ್ವಲ್ಪ ಹೊತ್ತು ಒಂದೆರಡು ಸೆಕೆಂಡ್ ಅಲ್ಲ, ಒಂದೆರಡು ನಿಮಿಷ ಆದರೆ ಸಾಕಾಗ್ತದೆ ಫ್ರೈ ಮಾಡ್ಕೊಳ್ಳೋದು. ಸ್ವಲ್ಪ ತುಪ್ಪದಲ್ಲಿ ಫ್ರೈ ಆದರೆ ಪಾಯಸ ಚೆನ್ನಾಗಿ ಬರ್ತೈತಿ, ತಿನ್ಲಿಕ್ಕೆ ಕೂಡ ರುಚಿ ಇರ್ತದೆ. ನೋಡಿರಿ, ಈ ರೀತಿ ಕಲರ್ ಚೇಂಜ್ ಆದರೆ ಸಾಕು. ಎರಡು ನಿಮಿಷ ಆಗಿದೆ. ಈಗ ಒಂದು ಅರ್ಧ ಲೀಟ್ರ್ನಷ್ಟು ಹಾಲು ತೊಗೊಂಡಿದ್ದೀನಿ. ಅರ್ಧ ಲೀಟ್ರ್ ಬೇಕಂತಿಲ್ಲ, ಸ್ವಲ್ಪನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೋಬೋದು. ಹಾಲಲ್ಲೇ ಮಾಡ್ತೀವಿ ಅಂದರೆ ಅರ್ಧ ಲೀಟ್ರ್ ಹಾಲು ಸೇರಿಸಿ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಹಾಕಿ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಲೋಟ ನೀರು ಹಾಕ್ತಾಯಿದ್ದೀನಿ. ಒಂದು ಎರಡು ಲೋಟ ಹಾಲು ಹಾಕಿದ್ದೀನಿ. ಈಗ ಕುದಿಬೇಕಿದು, ಚೆನ್ನಾಗಿ ಕುದಿ ಬರಬೇಕು, ಕುದಿಸ್ಕೊಳ್ಬೇಕಿದನ್ನು. ಹಾಲು ಹಾಕಿ ಕೈ ಬಿಡಬೇಡಿ, ಕೈ ಆಡಿಸ್ತಾನೆ ಇರ್ರಿ. ಯಾಕಂದ್ರೆ ತಳ ಹಿಡಿಯೋ ಸಾಧ್ಯತೆ ಇರ್ತೈತಿ. ಸಾಬುದಾನಿದು ತಳ ಹಿಡಿತೈತಿ. ನೋಡ್ರಿ, ಕುದಿ ಬರ್ತಾಯಿದೆ. ಕುದ್ದು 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 ಗ್ಲಾಸಿನ ಥರ ಆಗ್ತದೆ ಸಬ್ಬಕ್ಕಿ. ಅಲ್ಲಿವರೆಗೆ ಕುದಿಸ್ಕೋಬೇಕು. ಅಂದರೆ ಪಾಯಸ ತಿಕ್ನೆಸ್ ಬರ್ತೈತಿ, ಚೆನ್ನಾಗಿರ್ತೈತಿ ಕುಡಿಲಿಕ್ಕೆ. ನೋಡ್ರಿ, ಕುದ್ದು ಕುದ್ದು ಯಾವ ಥರ ಗಟ್ಟಿಯಾಗಿ ಬಂದಿದೆ ಮತ್ತು ಗ್ಲಾಸ್ ಥರ ಬಂದಿದೆ ಸಾಬುದಾನಿ. ಈ ಥರ ಆಗುವಾಗ ಡ್ರೈ ಫ್ರೂಟ್ಸ್ ಹಾಕೋತಾ ಇದ್ದೀನಿ, ಹುರಿದಿಟ್ಟಂಥದ್ದು ಹಾಕ್ಕೊಂಡು ಕುದಿಸ್ಕೊಂಡು ಸಕ್ಕರೆ ಎಷ್ಟು ನಿಮ್ಮ ಸಿಹಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಾನು ಇಲ್ಲೊಂದು ಅರ್ಧ ಕಪ್ಪು ಸಕ್ಕರೆ ಹಾಕ್ತಾಯಿದ್ದೀನಿ. ನಾಲ್ಕರಿಂದ ಐದು ಸ್ಪೂನು ಸಕ್ಕರೆ ಹಾಕ್ತಾಯಿದ್ದೀನಿ. ಸಿಹಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ ನೀವು. ಸಕ್ಕರೆ ಹಾಕಿ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು. ನೋಡಿದ್ರಲ್ಲ ಯಾವ ಥರ ಸಬ್ಬಕ್ಕಿ ಪಾಯಸ ಈಸಿಯಾಗಿ ಮಾಡ್ಕೊಳ್ಳೋದಂತ. ಈಗ ಒಂದು ಕುದಿ ಬರಲಿ. ನೋಡಿರಿ, ಕುದಿ ಬಂದಿದೆ. ಇಷ್ಟಾದರೆ ಸಾಕು. ನೋಡಿದ್ರಲ್ಲ ಯಾವ ಥರ ಸಬ್ಬಕ್ಕಿ ಪಾಯಸ ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಳ್ಳೋದಂತ. ನೀವು ಸಹ ಟ್ರೈ ಮಾಡಿ ಯಾವ ಥರ ಬಂತಂತ.